ಒಂದು ಸಲ ಏನಾಯಿತು, ನಮ್ಮ ಸ್ಟಂಟ್ ನಮ್ಮ ಫೈಟ್ ಕಲಾವಿದರ ಇದು ಇದ್ದಾರಲ್ಲ, ಸಾಹಸ ಕಲಾವಿದರ ಸಂಘ, ಅಲ್ಲಿ ಫಯಾಜ್ ಅಂತ ಒಂದು ಹುಡುಗ, ಆ ಮನುಷ್ಯನಿಗೆ ಒಂದು ಶೂಟಿಂಗಲ್ಲಿ ಏನಾಗ್ಬಿಟ್ಟಿತ್ತು, ಬುಲ್ಡೆ ಓಪನ್ ಆಗ್ಬಿಟ್ಟಿತ್ತು,
ಸಂಘ. ಹ್ಞೂ ಸಂಘ. ಹಾಂ ಹ್ಞೂ
ತಲೆ ಓಪನ್ ಆಗ್ಬಿಟ್ಟಿತ್ತು. ಓಪನ್ ಆಗ್ಬಿಟ್ಟು ಆ ಮನುಷ್ಯ ಏನು ಮಾಡೋಕ್ಕಾಗದೇ ಇರೋಂಥ ಸ್ಥಿತಿ, ಮನೇಲಿ ಕೂತಿದ್ರು.
ಹ್ಞೂ
ಯಾರೋ ಒಬ್ಬ ಹೆಲ್ಪ್ ಮಾಡಿದಿರ ಮನೇಲಿ ಕೂತಿದ್ರು. ನನಗೆ ಬೇಜಾರಾಯಿತು ಒಂದು ದಿವಸ.
ಹ್ಞೂ ಹ್ಞೂ
ನಾನು ಹೋದೆ ಅವ್ರ ಮನೆಗೆ, ಫಯಾಜ್ನ ಯಾಕೆ ಫಯಾಜ್ ಏನಾಯ್ತು ಅಂದ್ರೆ, ಇಲ್ಲ ವೆಂಕಟೇಶ್ ಹಿಂಗೆ ಆಗೋಯ್ತು ಅಂತ ಅಂದ್ಬಿಟ್ಟು ಅವ್ರ ಫ್ಯಾಮಿಲಿಗಳು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ನನಗೆ ಅಲ್ಲೇ ಒಂದೇ ಅನಿಸಿದ್ದು, ಇಲ್ಲ ಅಪ್ಪು ಅವ್ರಿಗೆ ಹೋಗಿ ಏನಾದ್ರು ಹೇಳಿ ಒಂದು ಹೆಲ್ಪ್ ಮಾಡಿಸ್ಬೇಕು ಅಂತ.
ಹ್ಞೂ ಹ್ಞೂ
ಸರ್ ಅಪ್ಪು ಹೇಳ್ದೇಟ್ಗೆನೆ ಸರ್ ನೀವು ನಂಬಲ್ಲ ಎಷ್ಟು ದುಡ್ಡು ಅಂತ ಹೇಳಲ್ಲ ನಾನು, ಅಷ್ಟು ದುಡ್ಡನ್ನ ಕೈ ತುಂಬ ಕೊಟ್ಟು ವೆಂಕಟೇಶ್ ಅವ್ರು ಕೊಟ್ಬಿಡಿ ಅಂತ ಕೊಟ್ಟು ಕಳಿಸಿ, ನನ್ನ ಕೈಲೇ ಕೊಟ್ಟು ಕಳ್ಸು ಕಳಿಸಿದ್ರು ಸರ್.
ಹ್ಞೂ ಹ್ಞೂ ಎಷ್ಟು ನಂಬಿಕೆ ನೋಡಿ ಅದು
ಸರ್ ಎಷ್ಟು ಈಗಲೂ ಪಾಪ ಹುಡುಗ ನೆನ್ಸ್ಕೊತಾನೆ ಫಯಾಜು, ವೆಂಕಟೇಶ್ ನನ್ಗೆ ನಿಜವಾಗ್ಲೂ ಅವತ್ತು ನೀವು ದುಡ್ಡು ಕೊಟ್ಟಿದ್ದು ನನಗೆ ಅಷ್ಟು ಹೆಲ್ಪ್ ಆಯಿತು ಹಾಸ್ಪಿಟ್ಲಿಗೆಲ್ಲ ಅಂಥ ಕಷ್ಟದಲ್ಲಿ ಅಂತ ಅಂಥ ಹೆಲ್ಪ್ ಮಾಡಿ ಸರ್.
ಹ್ಞೂ ಹಾಂ ಹಾಂ
ಇಂಥ ಹೆಲ್ಪ್ಗಳು ಎಷ್ಟೋ ಮಾಡಿದ್ದಾರೆ, ಎಷ್ಟೋ ಮಾಡಿದ್ದಾರೆ.
ಹ್ಞೂ
ನನಗೆ ನಾನು ಸೈಟ್ ತೊಗೋಬೇಕಾದ್ರೆ ಒಂದು ದಿವಸ ನಾನು ಸೈಟ್ ತೊಗೊಂಡು ಒಂದು ಅದು ಹಿಂಗೆ ಹಿಂಗೆ ಅಂದ ತಕ್ಷಣ ನನಗೊಂದಷ್ಟು ಹೆಲ್ಪ್, ನನಗೂ ಒಂದು ತುಂಬ ಹೆಲ್ಪ್ ಮಾಡಿದ್ದಾರೆ ಸರ್. ಈ ಥರ ಸರ್ ಅವ್ರು ಹೆಲ್ಪ್ ಮಾಡ್ತಾ ಇದ್ದ ಹೆಂಗೆ ಗೊತ್ತಾ ವೆಂಕಟೇಶ್, ಯಾರಿಗೂ ಹೇಳ್ಬೇಡಿ, ಕೈ ಹಿಡ್ಕೊಂಡು ಅದನ್ನು ಸಹಾಯ ಮಾಡಿ ಇನ್ನು ಇದು ಮಾಡಿ ಯಾರಿಗೂ ಹೇಳ್ಬೇಡಿ ಅಂತ ಹೇಳ್ದು ಹೇಳೋ ಹೇಳುವಂಥವ್ರು.
ಹ್ಞೂ ಹ್ಞೂ ಹ್ಞೂ.